ಎಲ್ರಿಗೂ ನಮಸ್ಕಾರ. ವೈಶಾಖ ಮಾಸದ ಶುಕ್ಲ ಪಕ್ಷದ ಅಕ್ಷಯ ತೃತೀಯ ಬಹಳ ವಿಶೇಷವಾದ ಹಬ್ಬ. ಪ್ರತಿಯೊಂದು ಉತ್ತಮವಾದ ವಸ್ತು ಯಾವುದಂದರೆ ಬಂಗಾರ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಇನ್ನು ಯಾವುದೇ ಉತ್ತಮವಾದ ಕೆಲಸ ಕಾರ್ಯಗಳಾಗಿರ್ಬೋದು, ಆ ದಿನ ಮಾಡಿದರೆ ಶುಭಪ್ರದವಾಗುತ್ತದೆ ಅನ್ನುವ ನಂಬಿಕೆ. ಆದ್ದರಿಂದ ಅಕ್ಷಯ ತೃತೀಯ ಮನೆಯಲ್ಲಿ ಅಕ್ಷಯವಾಗುವಂತಹ ಒಂದು ಒಳ್ಳೆಯ ಸನ್ನಿವೇಶವನ್ನು ಸೃಷ್ಟಿ ಮಾಡುವಂತಹ ಸುದಿನ. ಈ ದಿನ ನಾವು ಬಂಗಾರವನ್ನು ಖರೀದಿ ಮಾಡಿದಾಗ ಇನ್ನೊಮ್ಮೆ ಬಂಗಾರ ಖರೀದಿಸಬೇಕೆಂಬ ಒಂದು ಉತ್ತಮವಾದ ಹಂಬಲ ಮನುಷ್ಯನಿಗೆ ಬರುತ್ತೆ. ಈ ಬಂಗಾರ ಅನ್ನೋದು ಜೀವನಕ್ಕೆ ಒಂದು ಆಧಾರವಾದ ಒಂದು ಲೋಹ. ಯಾಕೆಂದರೆ ಇದನ್ನು ವಿಕ್ರಯಿಸಿದಾಗಲೂ ಅದರ ದುಪ್ಪಟ್ಟು ಹಣವನ್ನು ಸೃಷ್ಟಿ ಮಾಡುವಂತಹ ಶಕ್ತಿ ಬಂಗಾರಕ್ಕಿದೆ. ಆದ್ದರಿಂದ ಅಕ್ಷಯ ತೃತೀಯ ಪುತ್ತೂರಿನ ಜನತೆಗೆ ಅಕ್ಷಯವನ್ನು ಉಂಟು ಮಾಡಲಿ ಅಂತ ಮನದಿಂದ ಪ್ರಾರ್ಥನೆ. ಇವತ್ತಿನ ವಿಶೇಷ ಏನಂದರೆ, ಆ್ಯಂಟಿಕ್ಕಿನ ಒಂದು ವಿಶೇಷವಾದ ಆಭರಣಗಳ ಸಂಗ್ರಹವನ್ನು ನಾವು ಇಟ್ಟಿದ್ದೇವೆ. ಅದೇ ರೀತಿ ಲೈಟ್ ವೆಯ್ಟ್ ಗೋಲ್ಡ್ ಆಗಿರ್ಬೋದು, ಉಂಗುರ ಆಗಿರ್ಬೋದು. ಅಕ್ಷಯ ಅಂದ ತಕ್ಷಣ ಏನಾದರೂ ಒಂದು ಖರೀದಿ ಮಾಡಬೇಕು ಅಂತ ಜನರಿಗಿರುತ್ತೆ. ಆದ್ದರಿಂದ ಉಂಗುರ ಆಗಿರ್ಬೋದು, ಕಾಯಿನ್ ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು, ಎಲ್ಲ ರೀತಿಯ ವೆರೈಟಿಯನ್ನು ಇವತ್ತು ಇಟ್ಟಿದ್ದೇವೆ. ಅದೇ ರೀತಿ 1 ಗ್ರಾಮ್ ಚಿನ್ನ ತಗೊಂಡ್ರೆ 2 ಗ್ರಾಮ್ ಬೆಳ್ಳಿ ಉಚಿತವಾಗಿ ನಾವು ನೀಡ್ತಾ ಇದ್ದೇವೆ. ಆದ್ದರಿಂದ ಗ್ರಾಹಕರಿಗೆ ಇದು ಖುಷಿ ತರಬಹುದು ಅಂತ ನಮ್ಮ ಅನಿಸಿಕೆ.
19 ವರ್ಷದಲ್ಲಿ ಮದುವೆ ಆಗಿದೆ. ಅಲ್ಲಿ ಆವಾಗಲೇ ನಾವು ಇಲ್ಲಿಂದಲೇ ಇದು ಪರ್ಚೇಸ್ ಮಾಡಿದ್ದು. ಆಮೇಲೆ ನನ್ನ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಎಲ್ಲ ಇಲ್ಲಿಂದಲೇ ತಗೊಳೋದು. ನಾವು ಪರ್ಮನೆಂಟ್ ಕಸ್ಟಮರ್.
ನಮಸ್ತೆ. ಅಕ್ಷಯ ತೃತೀಯ ಸಂದರ್ಭದಲ್ಲಿ ನಾವು ಬಂದು ಚಿನ್ನವನ್ನು ಖರೀದಿಸುತ್ತಿದ್ದೇವೆ. ಇವತ್ತು ಚಿನ್ನ ಖರೀದಿ ಮಾಡಿದರೆ, ಚಿನ್ನ ಅಥವಾ ಬೆಳ್ಳಿ ಖರೀದಿ ಮಾಡಿದರೆ ಒಳ್ಳೆಯದಂತ ತಿಳ್ಕೊಂಡು ಬಂದಿದ್ದೇವೆ. ಪ್ರತಿ 10-15 ವರ್ಷದಿಂದ ಬರ್ತಾ ಇದ್ದೇವೆ ಇಲ್ಲಿ ಮುಳಿಯಕ್ಕೆ. ತುಂಬ ವೆರೈಟಿಯಾದ ಡಿಸೈನ್ಸ್ ಎಲ್ಲ ಇದೆ ಇಲ್ಲಿ. ಸೊ ಅಲ್ಲಿ ತುಂಬ ಜನ ಗ್ರಾಹಕರೆಲ್ಲ ಬಂದಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭವಾಗಲಿ ಎಂದು ಕೇಳುತ್ತಿದ್ದೇವೆ. ಹಾಗೂ ನಾವು ಚಿನ್ನ ಖರೀದಿ ಮಾಡಿದ್ದೇವೆ. ಈಗ ಚೈನ್ ಮತ್ತು ಬಳೆ ಎಲ್ಲ ಖರೀದಿ ಮಾಡಿದೆ, ಬೆಳ್ಳಿಯೂ ಖರೀದಿ ಮಾಡಿದ್ದಾರೆ. ಅದರಲ್ಲಿ ನಮಗೆ ಆಫರ್ ಎಲ್ಲ ಕೊಟ್ಟಿದ್ದಾರೆ ಅವರು. ಚಿನ್ನ ಖರೀದಿ ಮಾಡಿದರೆ ಇಷ್ಟು ಗ್ರಾಮ್ ಬೆಳ್ಳಿ ಅಂತ ಆಫರ್ ಕೊಟ್ಟಿದ್ದಾರೆ. ಸೊ ಒಳ್ಳೆಯದಾಗಿದೆ. So thank you.
ನಾವು ಸ್ಕೀಮ್ಸ್ ಅಲ್ಲಿ ಸಹ ಸೇರಿದ್ದೇವೆ. ಅಂದರೆ ಬೂಲಿಯನ್ ಇದರಲ್ಲಿ ನಾವು ಎಷ್ಟು ಹಣ ಶೇಖರಣೆ ಮಾಡ್ತೇವೆ ಅಂದರೆ 10,000 ಅಥವಾ 15,000, ಅಷ್ಟು ಗ್ರಾಮ ಗೋಲ್ಡ್ ಅಕ್ಯುಮುಲೇಟ್ ಆಗ್ತದೆ ಇಲ್ಲಿ. ಸೊ ಅದೊಂದು ಬೆನಿಫಿಟ್ ಇಲ್ಲಿ. ಅಥವಾ ಹೀಗೆ ಸಹ ಆಗ್ತದೆ, ಗೋಲ್ಡ್ ನಾವು ಹಣ ಕೊಟ್ಟರೆ ಆ ದಿನಕ್ಕೆ ಎಷ್ಟು ರೇಟ್ ಉಂಟು ಅಂತ ಹಾಗೆ ಸಹ ಇದೆ ಅವ್ರದ್ದು. ಬೇರೆ ಬೇರೆ ಸ್ಕೀಮ್ಸ್ ಇದೆ ಇಲ್ಲಿ. ಸೊ ಟ್ರೈ ಮಾಡ್ಬೋದು ಕಸ್ಟಮರ್ಸ್ ಎಲ್ಲ. ಸ್ಟಾಫ್ ಎಲ್ಲ ತುಂಬ ಚೆನ್ನಾಗಿ ನಮಗೆ ರೆಸ್ಪಾಂಡ್ ಮಾಡ್ತಾರೆ ಸ್ಟಾಫ್ನವರು ಮುಳಿಯದಲ್ಲಿ. ಮತ್ತು ಸೊ ಇವತ್ತು ತುಂಬ ಖುಷಿಯಾಗಿದೆ. ನಾವು ಲಾಸ್ಟ್ ಟೈಮ್ ಬಂದು ಡಿಸೈನ್ಸ್ ಎಲ್ಲ ಕೊಟ್ಟು ಇವತ್ತು ಡೆಲಿವರಿ ತೆಕ್ಕೊಳ್ತೇವೆ. ಯಾಕಂದರೆ ಒಳ್ಳೆ ದಿನ, ಒಳ್ಳೆ ಸಂದರ್ಭ ಅಂತೇಳಿ ಇವತ್ತು ತೆಕ್ಕೊಳ್ತಿದ್ದೇವೆ. So thank you.